ಸರ್ ಆ್ಯಕ್ಚುಲಿ ಲಾಸ್ಟ್ ಪ್ರೆಸ್ ಮೀಟಲ್ಲಿ ನನ್ನ ಪ್ರಶ್ನೆ ಕೇಳಿದಾಗ ಉತ್ತರ ಕೊಟ್ಟಿದ್ದೆ ಅಂದರೆ ಫೇವ್ರೇಟ್ ಸೀಸನ್ಗೆ ನಿಮ್ಮ ಹತ್ರ ಉತ್ತರ ಇತ್ತು ನಾಟ್ ಸೋ ಫೇವ್ರೇಟ್ ಸೀಸನ್ಗೆ ಉತ್ತರ ಇತ್ತು ಸೊ ಟೆನ್ ಸೀಸನ್ ಟೆನ್ ಆ್ಯಕ್ಚುಲಿ ಹೈ ರೇಟೆಡ್ ಅಂದರೆ ತುಂಬ ಟಾಪ್ ರೇಟೆಡ್ ಆಗಿ ಬಂದಿದೆ ನಿಮಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಕೊಟ್ಟಿದೆ ಅಂತ ಈ ಒಂದು ಸೀಸನ್ ಐ ಥಿಂಕ್ ಪ್ರಕಾಶ್ ಅಂಡ್ ಟೀಮ್ ಪ್ರಶಾಂತ್ ಅಂಡ್ ಟೀಮ್ ಸುಷ್ಮಾಜಿ ಐ ಥಿಂಕ್ ದೇ ವಾಕ್ ಡೇನ್ ಅವರು ಒಳಗಡೆ ವಾಕ್ ಮಾಡಬೇಕಾದ್ರೆ ಫಸ್ಟ್ ಸೀಸನ್ ಅವರು ಅವರಿಗೆಲ್ಲರಿಗೂ ಫಸ್ಟ್ ಸೀಸನ್ ಇದು ಐ ಥಿಂಕ್ ದ ಇಂಟೆನ್ಷನ್ ವಾಸ್ ವೆರಿ ಹೈ ದ ದಿನ ರಶ್ ದೇ ವಾಕ್ಡ್ ಔಟ್ ತುಂಬ ಹೈ ಇತ್ತು ಐ ಥಿಂಕ್ ಟೆನ್ ಸೀಸನ್ ಸಕ್ಸಸ್ ಆ ಟೆಂತ್ ಸೀಸನ್ ಇವಾಗ ಫಾರ್ ಎಕ್ಸಾಂಪಲ್ ಲೆಟ್ ಮಿ ಟೆಲ್ ಯು ಸರ್ ನಾರ್ಮಲಿ ಟಿ ಆರ್ಸ್ ಟಿ ಆರ್ ಪಿ ರೇಟಿಂಗ್ ಹೌ ಯು ಟು ಅಮೆಟ್ ಗ್ರಾಫಲಿಂಗ್ ಹೋಗ್ತಾ ಇರುತ್ತೆ ಅದು ಬಟ್ ಇಫ್ ಯು ರಿಯಲೈಸ್ ದಿಸ್ ಟೈಮ್ ಇನ್ನಾಗ್ರಲ್ ಎಪಿಸೋಡ್ ಓಪನ್ಡ್ ವೆರಿ ಹೈ ನಂಬರ್ ನೆವರ್ ಬಿಫೋರ್ ದಟ್ ಇಸ್ ಸಮಥಿಂಗ್ ನಮ್ಗೆ ಯಾರಿಗೂ ಅರ್ಥ ಆಗಲಿಲ್ಲ ನಾರ್ಮಲಿ ಹೋಗ್ತಾ ಹೋಗ್ತಾ ಇಷ್ಟಾಗಿ ರೇಟಿಂಗ್ ಜಾಸ್ತಿ ಆಗ್ಬೋದು ಬಟ್ ದಿಸ್ ಟೈಮ್ ದ ಓಪನಿಂಗ್ ಇಟ್ಸ್ ಸ್ವಲ್ಪ ಸೋ ಗುಡ್ ಐ ಥಿಂಕ್ ದಟ್ ಶೋ ಇಸ್ ಅ ಲಾರ್ಡ್ ಆಫ್ ಲವ್ ಪೀಪಲ್ ಹ್ಯಾವ್ ಟು ವರ್ಡ್ಸ್ ದ ಶೋ ಆಲ್ಸೋ ನಾನು ಚಕ್ರಿ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಐ ಥಿಂಕ್ ಸಮವೇರ್ ನಾನು ಫಸ್ಟ್ ಅವ್ರಿಗೆ ಕೇಳಿ ಈ ಒಂದೊಂದು ವರ್ಷ ಈ ಒಂದು ವರ್ಷದಲ್ಲಿ ನಾನು ಏನಾರ ಮಾಡ್ದ ಹ್ಯಾವ್ ಡನ್ ಸಮಥಿಂಗ್ ನೈಸ್ ಹ್ಯಾವ್ ಡನ್ ಸಮಥಿಂಗ್ ನೈಸ್ ದಟ್ ಯು ನೋ ದಟ್ ಜಸ್ಟ್ ಪೀಪಲ್ ವಾಂಟ್ ಟು ಸಿ ಯು ಸೋ ಮಚ್ ಬಿಕಾಸ್ ಇನಾಗ್ರಲ್ಗೆ ಅಷ್ಟು ರೇಟಿಂಗ್ ಬರೋದು ಇಟ್ಸ್ ದೀಸ್ ಪೀಪಲ್ ಐ ಹಿಯರ್ ದ ಮಾರ್ಕೆಟಿಂಗ್ ಪೀಪಲ್ ಇಟ್ಸ್ ಇಟ್ಸ್ ನೆಕ್ಸ್ಟ್ ಇಂಪಾಸಿಬಲ್ ದಟ್ ಕೈಂಡ್ ಆಫ್ ಓಪನಿಂಗ್ ಸಿ ದೆರ್ ವಿಲ್ ಬಿ ಅ ಬಿಗ್ ನಂಬರ್ಸ್ ಆಫ್ಟರ್ ಪೀಪಲ್ ಸ್ಟಾರ್ಟ್ ಗೆಟಿಂಗ್ ಇನ್ವಾಲ್ವ್ ಆ ಒಳಗೆ ಇನ್ವಾಲ್ವ್ ಆದಮೇಲೆ ದ ಕಂಟೆಸ್ಟೆಂಟ್ಸ್ ಇಷ್ಟ ಆದಮೇಲೆ ಎಲ್ಲ ಅದರಲ್ಲೂ but something miraculous happened last season and uh, i think i think we should just more so enjoy and not take it to the head and an extra additional responsibility of Allah. Uh, because i think now flow all hokadkaribe success or failure is just around the corner you don't know when it comes so i think you should just go with the flow ಗಿವ್ ದ ಕ್ರೆಡಿಟ್ ಟು ಪ್ರಕಾಶ್ ಅಂಡ್ ಟೀಮ್ ಸುಷ್ಮಾ ಜಿ ಪ್ರಶಾಂತ್ ಐ ಥಿಂಕ್ ದೇ ಹ್ಯಾವ್ ಡನ್ ಎ ಗ್ರೇಟ್ ಶಾಬ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಇನ್ಫ್ಯಾಕ್ಟ್ ಬಿಡದಿಯಿಂದ ಹೋಲ್ ಸಿಸ್ಟಮ್ ಆಫ್ ಬಿಗ್ ಬಾಸ್ ಅಪ್ರೂಟ್ ಆಗುತ್ತೆ ಬೇರೆ ಕಡೆ ಹೋಗುತ್ತೆ ದಟ್ ಇಟ್ಸ್ ಸೆಲ್ಫ್ಸ್ ಅ ಬಿಗ್ ಹೆಡೇಕ್ ಬಿಕಾಸ್ ಇಟ್ ಇಸ್ ನಾಟ್ ಒನ್ ಯಾವುದೋ ಫ್ಲೋರ್ನ ತಗೊಂಡು ಹಾಕಿದಂಗೆಲ್ಲ ಇಟ್ ಇಸ್ ಅ ಹೋಲ್ ಹೋಲ್ ಪ್ರೋಸೆಸ್ ಹೋಲ್ ಪ್ರೋಗ್ರೆ ಹೋಲ್ ಫ್ಯಾಮಿಲಿ ಆಫ್ ಬಿಗ್ ಬಾಸ್ ಇಟ್ಸ್ ಇಟ್ಸ್ ಇಂಪಾಸಿಬಲ್ ಆ್ಯಕ್ಚುಲಿ ಇಂಪಾಸಿಬಲ್ ದೇ ಹ್ಯಾವ್ ಡನ್ ಇಟ್ ಒಂದು ಕಡೆಯಿಂದ ತೊಗೊಂಡು ಅಪ್ರೂಟ್ ಮಾಡಿ ಇನ್ನೊಂದು ಕಡೆ ಹಾಕೋದು ಇಸ್ ಅ ವೆರಿ ಬಿಗ್ ಟಾಸ್ಕ್ ಐ ಥಿಂಕ್ ಸೊ ಐ ಐಂಕ್ ಎವ್ರಿಂಗ್ ಹೇಳ್ ವೆಲ್ ಜಸ್ಟ್ ಇಟ್ ಜಸ್ಟ್ ಸೊ ನಿಮ್ಮ ಪರ್ಸ್ ಪರ್ಸ್ನಲ್ ಫೇವರೇಟ್ ಲಿಸ್ಟಲ್ಲಿ ಲಾಸ್ಟ್ ಸೀಸನ್ ಕೂಡ ಬರುತ್ತೆ ಸರ್ ಬಿಕಾಸ್ ಆಫ್ ದ ರೇಟಿಂಗ್ ಅಲ್ಲ ಸರ್ ರೇಟಿಂಗ್ ಅಂತಲ್ಲ ನೀವು ಪರ್ಸ್ನಲಿ ನಂಗೆ ಇತ್ತು ಅಂತ ಕೆಲವೊಂದು ಸೀಸನ್ ಸರ್ ಐ ಥಿಂಕ್ ವಾಸ್ ಓವರ್ ಐ ವಾಸ್ ನನಗೆ ಸೀಸನಲ್ಲಿ ಕಂಟೆಸ್ಟೆಂಟ್ಸ್ ಎಲ್ಲರೂ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ ಯಾರೂ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಬಟ್ ಮೋರ್ ಇಂಪ್ರೆಸ್ಡ್ ವಿತ್ ದ ಟೀಮ್ ಸರ್ ಐ ವಾಸ್ ವೆರಿ ಇಂಪ್ರೆಸ್ ಟೀಮ್ ಲಾಸ್ಟ್ ಇಯರ್ ದ ವೇ ದಿ ಆಪರೇಟೆಡ್ ನನ್ಗೆ ಸಕ್ಸಸ್ ಡೆಫಿನೆಟ್ಲಿ ನೋಡೋ ಸರ್ ಐ ಥಿಂಕ್ ಇನ್ ಆಲ್ ಸೀಸನ್ಸ್ ಅಲ್ಲಿ ಲಾಸ್ಟ್ ಸೀಸನ್ ಅಲ್ಲಿ ತುಂಬ ಫೇವ್ರೇಟ್ ಯಾರು ಅಂತ ಕೇಳಿದ್ರೆ ಟೀಮ್ ಸರ್ ಐ ಫ್ರೀಡಂ ಫ್ರೀಡಮ್ ಚೇತನ್ ಸುದೀಪ್ ಸರ್ ಸ್ಟಾರ್ಟಿಂಗು ಪ್ರದೀಪ್ ಬೆಳಕಿಲ್ಲ ಅವ್ರದ್ದು ವಾಯ್ಸ್ ಇತ್ತು ನಂತರ ಚೇಂಜ್ ಆಯ್ತು ಬಿಗ್ ಬಾಸ್ ವಾಯ್ಸ್ ಈ ಸರಿ ಅದೇ ಇರುತ್ತಾ ಅಥವಾ ಚೇಂಜ್ ಆಗುತ್ತಾ ಅಂತ

ಸರ್ ಕಳೆದ ಅಲ್ಲಿ ಸಾಕಷ್ಟು ಜನರನ್ನು ಸ್ಟೇಜಿಂದ ವಾಪಸ್ ಕಳಿಸಿದ್ರಿ ವಿರೋಧ ಕೂಡ ವ್ಯಕ್ತಪಡಿಸಿದ್ರು ಸಾಕಷ್ಟು ಜನ ಸ್ಟೇಜ್ ಮೇಲೆ ಕರೆಸಿದ್ರು ನಾವು ಮಾ ಮಾಡಿದಂತಹ ನಾವು ಅಚೀವ್ ಮಾಡಿದಂತಹ ಯಾವುದನ್ನು ಕೂಡ ಸ್ಟೇಜ್ ಮೇಲೆ ತೋರಿಸ್ಲಿಲ್ಲ ನಾವು ಏನೂ ಮಾಡದೆ ಇಲ್ಲ ಮಾಡೇ ಇಲ್ಲ ಅನ್ನೋ ಥರ ತೋರಿಸಿ ನಮ್ಮನ್ನು ಅಲ್ಲಿಂದ ವಾಪಸ್ ಕಳಿಸಿದ್ರು ಅಂತ ವಿರೋಧ ವ್ಯಕ್ತಪಡಿಸಿದ್ರು ಈ ಬಾರಿ ಕೂಡ ಅದೇ ರೀತಿಯಾಗಿ ನೀವು ಎಲಿಮಿನೇಟ್ ಇದೆಯಾ ಎಲಿಮಿನೇಟೆಡ್ ಮಾಡ್ತೀರಾ ಬಂದಂತವರನ್ನ ವಾಪಸ್ ಕಳಿಸುವಂಥದ್ದೇನಾದರೂ ಇದೆಯಾ ಅಥವಾ ಈಗ ಆಲ್ರೆಡಿ ಸೆಲೆಕ್ಟ್ ಮಾಡಿರೋರು ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಗೆ ಹೋಗ್ತಾರಾ ಲಾಸ್ಟ್ ಇಯರ್ ಅಲ್ಲಿ ಹೋದರಲ್ಲಿ ಯಾರಿಗಾದ್ರೂ ಬೇಜಾರಾಗಿದ್ರೆ ಖಡ ಖಡಖಂಡಿತವಾಗಲೂ ಯಾವ ಚಾನಲಿನ ಉದ್ದೇಶನ ಅವ್ರನ್ನ ನೋವಿಸ್ಬೇಕು ಮಾಡಬೇಕು ಅಂತಲ್ಲಮ್ಮ ಈಗ ಒಂದು ಸಿನಿಮಾ ನಾವು ಮಾರ್ಕೆಟಲ್ಲಿ ಬಿಟ್ಟು ಬಿಡ್ತೀವಿ ಅಂದ್ಕೊಳ್ಳಿ ಆ ಸಿನಿಮಾ ಚೆನ್ನಾಗಿ ಹೋಗಿಲ್ಲ ತಕ್ಷಣ ನನಗೆ ಅವಮಾನ ಮಾಡಿದ್ರು ವೀಕ್ಷಕರು ನನಗೆ ಪಿಚ್ಚರ್ ಓಡಿಸ್ಲಿಲ್ಲ ಇವ್ರ ರಿವ್ಯೂ ಸರಿ ಬರಲಿಲ್ಲ ಅಂದರೆ ಹೇಗಮ್ಮ ಇಲ್ಲಿ ಇಳಿದಿದ್ದೀವಿ ಅಂದಮೇಲೆ ಎಲ್ಲ ಅಂತೆ ಕಂತೆ ಹೋಗ್ಗಳನ್ನು ನಾವು ಫೇಸ್ ಮಾಡಬೇಕಾಗುತ್ತೆ ಬಿಗ್ ಬಾಸಿಗೆ ಬಂದಾಗ ಅದರದ್ದೇ ಆದಂಥ ಕೆಲವು ರೂಲ್ಸ್ ಇರುತ್ತೆ ಗೊತ್ತಿದ್ದೂ ಬಂದ ಮೇಲೆ ಗೊತ್ತಿದ್ದು ಆಟ ಆಡದ ಮೇಲೆ ಗೊತ್ತಿದ್ದು ವೇದಿಕೆ ಮೇಲೆ ಬಂದ ಮೇಲೆ ಅದನ್ನು ನಿಮ್ಮ ಕಡೆ ಸಹಿಸ್ಕೊಳೋಕೆ ಆಗಲಿಲ್ಲ ಅಂದಾಗ ಅವಮಾನವಾಗಿ ತಗೊಳ್ಳೋದು ಬಿಡೋದು ವೈಯಕ್ತಿಕ ಬಟ್ ಒಂದು ಸಂಸ್ಥೆ ಮೇಲೆ ಆಪಾದನೆ ಹೊರಿಸೋದು ಅದಕ್ಕಿಂತ ದೊಡ್ಡ ಅಪರಾಧ ಅಂತ ನನಗೆ ಯಾಕಂದರೆ ರೂಲ್ಸ್ ರೆಗ್ಯುಲೇಷನ್ಸ್ ಹೇಳದೆ ಯಾರೂ ಕರ್ಕೊಂಬಂದಿಲ್ಲ ಎಲ್ಲರಿಗೂ ಎಲ್ಲ ಗೊತ್ತಿರುತ್ತೆ ನೋಡಿ ಹಿಂಗಿರುತ್ತೆ ಹಿಂಗಾಗುತ್ತೆ ಸರ್ಪ್ರೈಸ್ ಆಗಿ ನಿಮಗೆ ನಾವೇನಾರ ಮಾಡಿ ಅವಮಾನ ಆಯಿತು ಅಂದರೆ ಅದ್ರ ಬಗ್ಗೆ ಮಾತಾಡೋಣ ವೇದಿಕೆಯಲ್ಲೆಲ್ಲ ಹೇಳಿದ್ದಾರೆ ರೂಲ್ಸ್ ಹೀಗಿರುತ್ತೆ ನೀವು ಮೇಲೆ ಅಲ್ಲಿ ಕೂತಿರೋರು ಬಸ್ ಮಾಡ್ತಾರೆ ಹೋದರೂ ಹೋದರೂ ಇಲ್ದಿದ್ರು ಇಲ್ಲ ಅಂತ ಕರೆಕ್ಟ್ ಸೊ ಹಾಗೂ ಇರುತ್ತೆ ಸೊ ಇವಾಗ ಫಾರ್ ಎಕ್ಸಾಂಪಲ್ ವಿನ್ನರಲ್ಲಿ ಕಾರ್ತಿಕ್ ಅವ್ರು ಆ್ಯಕ್ಚುಲಿ ವಾಪಸ್ ಹೋಗಿದ್ದರು ವಾಪಸ್ ಬುಲಾವ್ ಬಂತವ್ರಿ ಕರೆಕ್ಟ್ ಅದನ್ನು ಅವರು ಅವಮಾನವಾಗಿ ತೊಗೊಂಡಿದ್ದರೆ ಹೇಗೆ ಗೆಲ್ತಾಯಿದ್ರು ಕೆಲವ್ರು ಹೋರಾಡ್ತಾರೆ ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ ಇನ್ನೊಂದು ಹೇಳ್ತೀನಿ ಈ ಸೀಸನಲ್ಲೂ ಹಾಗೆ ಆಗುತ್ತಾ ಆಗಬಹುದು ಆಗ್ದಲೇನೂ ಇರ್ಬೋದು ಫಾರ್ಮ್ಯಾಟ್ ಏನು ಅದನ್ನು ನಾನು ಫಾಲೋ ಮಾಡಬೇಕಾಗತ್ತೆ ಅವರೆಲ್ಲ ಕುತ್ಕೊಂಡು ಯೋಚನೆ ಮಾಡಿ ಆ ಫಾರ್ಮ್ಯಾಟ್ ಹಾಕಿದ್ದಾರೆ ಅಂದರೆ ಕಾರಣಾ ಕಾರಣಾಂತರಗಳಿಂದ ಹಾಕಿರ್ತಾರೆ ಗೆಲ್ಲೋ ಒಂದು ಲಕ್ಷಣಗೆ ನಿಮಗಳಿಗೆ ಮನೋರಂಜನೆ ಕೊಡೋಕ್ಕೆ ಏನು ಬೇಕೋ ಅದನ್ನ ಇಟ್ಕೊಂಡು ಮಾಡಿರ್ತಾರೆ ಅದನ್ನು ಗೊತ್ತಿದ್ದು ಬರಬೇಕಾದ್ರೆ ಅದನ್ನೆಲ್ಲ ಸೈನ್ ಮಾಡಿ ಪಾಲಿಸ್ತೀವಿ ಅಂತಲೇ ಬಂದಿರ್ತಾರೆ ಮೇಡಮ್ ಆಮೇಲೆ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಏನು ಮಾಡೋಕ್ಕಾಗಲ್ಲ